Welcome to my channel Simply Jyothi Gowda. ನನಗೆ ಮನೇನ ಚೆನ್ನಾಗಿಟ್ಕೊಳ್ಳೋದು, ಡಿಫ್ರೆಂಟಾಗಿ ಏನಾದರೂ ಡೆಕೋರೇಟ್ ಮಾಡೋದಂದರೆ ತುಂಬ ಇಷ್ಟ. ಆದ್ದರಿಂದ ನಾನು ಒಂದು ಎಂಪ್ಟಿ ವಾಲ್ನ ಕಾಫಿ ಬಾರ್ ಥರ ಡೆಕೋರೇಟ್ ಮಾಡಿದ್ದೀನಿ. ಅಲ್ಲಿ ಏನೇನು ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಕಾಫಿ ಪ್ರಿಯರು ಅಂತ ಅಂದಮೇಲೆ ಯಾವುದಾದ್ರೂ ಒಂದು ಫಿಲ್ಟರ್ ಕಾಫಿ ಮಿಷಿನ್ ಇರಲೇಬೇಕಲ್ವಾ? ಸೊ ಪ್ರೀತಿದು ಒಂದು ಫಿಲ್ಟರ್ ಕಾಫಿ ಮಿಷಿನ್ ಇಟ್ಕೊಂಡಿದ್ದೀನಿ. ಇದು ಫ್ರೆಂಚ್ ಪ್ರೆಸ್ ಅಂತ, ಸ್ವಲ್ಪ ಅಡ್ವಾನ್ಸ್ ಕಾಫಿ ಮಾಡ್ಕೊಳ್ಳೋದಕ್ಕೆ. ಒಂದು ಹಾಟ್ ವಾಟರ್ ಕೆಟಲ್ ಇಟ್ಕೊಂಡಿದ್ದೀನಿ ಗ್ರೀನ್ ಟೀ ಮಾಡ್ಕೊಳ್ಳೋದಕ್ಕೆ ಅಂತ. ನೆಕ್ಸ್ಟ್ ಇಲ್ಲಿ ಬ್ಲ್ಯಾಕ್ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ coffee mugs and coffee cups ಇಟ್ಕೊಂಡಿದ್ದೀನಿ. ತುಂಬಾ ಕ್ಯೂಟ್ ಆಗಿದೆ. ಇದನ್ನೆಲ್ಲ ನಾನು ಹೋಮ್ ಸೆಂಟರ್ನಲ್ಲಿ ತೊಗೊಂಡಿದ್ದು. ನನಗೆ ಈ ಕಪ್ ಡಿಸೈನ್ ತುಂಬ ಇಷ್ಟ ಆಯಿತು. ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿದೆ. ಇದು ಕಾಫಿ ಮೆನು ಅಂತ ಒಂದು ಬೋರ್ಡ್. ಮತ್ತು ಇಲ್ಲಿ ಕಾಫಿ ಮಾಡ್ಕೊಳ್ಳೋದಕ್ಕೆ ಹಾಟ್ ಚಾಕ್ಲೇಟ್ ಪೌಡರ್ ಮತ್ತು different varieties of coffee powders ಇಟ್ಕೊಂಡಿದ್ದೀನಿ. ಎಲ್ಲ ಒಂದು ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ತುಂಬ ಚೆನ್ನಾಗಿರುತ್ತೆ. I just love its taste. ಸ್ವಲ್ಪ ಹೈ ಎಂಡ್ ಕಾಫಿ ಟೇಸ್ಟ್ ಕೊಡುತ್ತೆ. ಮತ್ತು ಕೆಳಗಡೆ ಬಂದರೆ ಒಂದು ಕಂಟೈನರ್ನಲ್ಲಿ ಒಂದು ಸ್ವಲ್ಪ ಬಿಸ್ಕೆಟ್ಸ್ ಇಟ್ಟಿದ್ದೀನಿ. ಇದು ಕಾಫಿ ವಿಸ್ಕರ್, ಕಾಫಿ ಪೌಡರ್ನ ಸ್ವಲ್ಪ ಫ್ರಾತಿ ಮಾಡೋದಕ್ಕೆ ತುಂಬ ಯೂಸ್ ಆಗುತ್ತೆ. ಮತ್ತು ಈ ಡಿವೈಡರ್ ಮೇಲೆ ಆ್ಯಕ್ಚುಲಿ ಕಾಫಿ ಓ ಕ್ಲಾಕ್ ಅಂತ ಇದೆ, ಬಟ್ ನಾನು ಇದನ್ನು ಗ್ರೀನ್ ಟೀ ಸ್ಯಾಶೆಟ್ಸ್ ಇಟ್ಕೊಳ್ಳೋಕ್ಕೆ ಅಂತ ಯೂಸ್ ಮಾಡ್ತಾಯಿದ್ದೀನಿ. Different varieties of green tea ಸ್ಯಾಶೆಟ್ಸ್ನ ಇಟ್ಕೊಂಡಿದ್ದೀನಿ. ಸಮ್ಟೈಮ್ಸ್ ಕಾಫಿ ಕುಡ್ದು ಬೋರ್ ಆದಾಗ ಅಥವಾ ಸ್ವಲ್ಪ ಡೈಜೆಷನ್ ಆಗಬೇಕು ಅನಿಸಿದಾಗ I will go for green tea. ಇದನ್ನು ತೆಗೆದ್ರೆ ಇದ್ರ ಹಿಂದೆಗಡೆ ಒಂದು ಸ್ವಲ್ಪ ಐಟಮ್ಸ್ನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಫ್ಲೆಕ್ಸ್ ಸೀಡ್ಸ್ ಇದೆ ಮತ್ತು ಮಾಚಾ ಟೀ ಪೌಡರ್ ಇದೆ. ಇದು ಸಬ್ಜಾ ಸೀಡ್ಸು. ಲಾಸ್ಟಲ್ಲಿ ಒಂದು ಸ್ವಲ್ಪ ಚಿಯಾ ಸೀಡ್ಸ್ನು ಇಟ್ಕೊಂಡಿದ್ದೀನಿ. ಇದೆಲ್ಲ ಒಂದು ಸ್ವಲ್ಪ ಅರ್ಲಿ ಮಾರ್ನಿಂಗ್ ಡ್ರಿಂಕ್ನಲ್ಲಿ ಯೂಸ್ ಮಾಡ್ತೀನಿ. ಇಲ್ಲೊಂದು simple decoration, caution do not disturb, food is chilling out ಅಂತ. ಮತ್ತು ಇಲ್ಲೊಂದು ಸ್ಮಾಲ್ ಟೆಡಿ ಬೇರ್. ಬೇಸಿಕಲಿ ಇದೊಂದು simple and elegant coffee bar. ನನ್ನ ಕಿಚನ್ನಲ್ಲಿ ಈ ವಾಲ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಯಾರೇ ಗೆಸ್ಟ್ ಬಂದರೂ ಅವ್ರಿಗೊಂದು ಕೆಫೆ ಫೀಲಿಂಗ್ ಕೊಡುತ್ತೆ. ಸೊ ಇದು ನನ್ನ ಮಿನಿ ಕಾಫಿ ಬಾರ್ ಇಷ್ಟ ಆಯಿತು ಅಂದ್ಕೊತೀನಿ. ಮತ್ತು ನಿಮ್ಗೆ ಏನು ಅನಿಸ್ತು ನಾನು ಈ ಮಿನಿ ಕಾಫಿ ಬಾರ್ ಟೂರ್ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ಥರನೇ ಡಿಫ್ರೆಂಟ್ ಕಂಟೆಂಟ್ ನೋಡಬೇಕು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.